ಭಾರತೀಯ ಜನತಾ ಪಾರ್ಟಿಯ ಎನ್ ಡಿ ಎ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿಯವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ನಮ್ಮ ಜೊತೆಗೆ ಜನತಾದಳದ ಮುಖಂಡರುಗಳು ಕೂಡ ಭಾಗಿಯಾಗಿದ್ದಾರೆ. ನಮ್ಮ ಉಡುಪಿ-ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲುವು ನಿಶ್ಚಿತ. ನಮ್ಮ ಅಭ್ಯರ್ಥಿ ಜನಮನದ ಅಭ್ಯರ್ಥಿ, ಸಾಮಾನ್ಯ ಅಭ್ಯರ್ಥಿ, ಕಳೆದ ಎರಡೂವರೆ ದಶಕಗಳಿಂದ ರಾಜಕೀಯ ಕ್ಷೇತ್ರದಲ್ಲಿ ಇದ್ದು ಸರಳತೆಗೆ ಹೆಸರಾದವರು ಮತ್ತು ಗ್ರಾಸ್ ರೂಟ್ ಲೆವೆಲಿಂದ ಬಂದವರು, ಕೆಳ ಹಂತದಿಂದ ರಾಜಕಾರಣ ಮಾಡ್ಕೊಂಡು ಬಂದವರು, ಬೆಳವಣಿಗೆ ಅಷ್ಟು ಜನ. ನಮ್ಮ ಅಭ್ಯರ್ಥಿ ಪಂಚಾಯಿತಿ ಸದಸ್ಯರಾಗಿ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ವಿಧಾನ ಪರಿಷತ್ತು ಹಾಗೆ ಅಪಾರ ಅನುಭವದ ಮೂಲಕ ರಾಜಕೀಯ ಕ್ಷೇತ್ರಕ್ಕೆ ಬಂದು ಈಗ ಜ ಭಾರತೀಯ ಜನತಾ ಪಾರ್ಟಿ ಅವ್ರನ್ನ ಸಂಸತ್ ಅಭ್ಯರ್ಥಿಯಾಗಿ ಮಾಡಿದೆ. ಜನತಾದಳ ಅವರಿಗೆ ಬೆಂಬಲವನ್ನು ಕೊಟ್ಟಿದೆ. ನಮ್ಮ ಕ್ಯಾಂಡಿಡೇಟು ಸಿಂಪಲ್ ಅನ್ನೋದು, ಹಂಬಲ್ ಅನ್ನೋದು ಮತ್ತು ಅವ್ರ ಕ್ರೆಡಿಬಿಲಿಟಿ, ಅವ್ರ ವಿಶ್ವಾಸಾರ್ಹತೆ, ಅವ್ರ ಕಮಿಟ್ಮೆಂಟು, ಅವರ ಪಕ್ಷಕ್ಕಿರುವಂಥ ಅವ್ರ ಬದ್ಧತೆ, ಹಾಗೆಯೇ ಸಾಮಾನ್ಯ ಕಾರ್ಯಕರ್ತ ಅಂತಕ್ಕಂಥದ್ದು ಅವರಿಗಿರುವಂಥ ಹೆಗ್ಗಳಿಕೆ. ಇದ್ರ ಜೊತೆಗೆ ನರೇಂದ್ರ ಮೋದಿಯವರ ಅಲೆ ದೇಶದಲ್ಲೇ ಇದೆ. ನಮ್ಮ ಮೋದಿಜಿಯವರ ಅಲೆ ಮತ್ತು ಮೋದಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಜನರ ಬಯಕೆ. ಹಾಗಾಗಿ ಈ ಅಲೆ ಎದುರುಗಡೆ ಯಾರೂ ಉಳಿಯೋಕ್ಕೆ ಸಾಧ್ಯ ಇಲ್ಲ. ಈ ಅಲೆಯಲ್ಲಿ ಉಳಿದವರೆಲ್ಲ ಕೊಚ್ಚಿ ಹೋಗ್ತಾರೆ. ಮ ನಮ್ಮ ಕರ್ನಾಟಕದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನ ಅದು ಎನ್ ಡಿ ಎ ಪಾಲಾಗುತ್ತೆ. ದೇಶದಲ್ಲಿ ನಾನ್ನೂರು ಸ್ಥಾನ ಗೆಲ್ಲಬೇಕು ಅಂತಕ್ಕಂಥ ಏನು ಉದ್ದೇಶ ಇಟ್ಕೊಂಡಿದ್ದೀವಿ, ಆ ನಾನ್ನೂರು ಸ್ಥಾನವನ್ನು ಗೆಲ್ಲೋದ್ರ ಮೂಲಕ ಒಂದು ದಾಖಲೆಯ ಬಹುಮತದೊಂದಿಗೆ ಮತ್ತೊಮ್ಮೆ ಎನ್ ಡಿ ಎ ಅಧಿಕಾರಕ್ಕೆ ಬರುತ್ತೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆಗ್ತಾರೆ.
ಈ ಸರಿ ಕೂಡ ಕಾಂಗ್ರೆಸ್ನವ್ರು ಹೇಳ್ತಿದ್ದಾರೆ, ಬಿ ಜೆ ಪಿ ಏನಿದೆ ಬರೀ ಭಾವನೆಗಳ ಜೊ ಎಮೋಷನ್ ಜೊತೆ ಆಟ ಆಡ್ತಿದ್ದಾರೆ, ಬದುಕಿನ ಯಾರಿಗೂ ಹೇಳ್ಕೊಳ್ತಿಲ್ಲ ಅಂತ ಹೇಳ್ಕೊಂಡು ಇದೇನಾದರೂ ಎಫೆಕ್ಟ್ ಆಗುತ್ತೆ?
ಭಾವನೆ ಭಾವನೆ ಸತ್ತು ಹೋದವರು ಬದುಕಿದ್ದು ಸತ್ತಂತೆ. ಎಮೋಷನ್ ಇಲ್ಲ ಅಂದ್ರೆ ಏನು ಹೇಳಿ, ನಿರ್ಜೀವ ಅಂತ. ಕಾಂಗ್ರೆಸ್ಸಿಗೆ ಎಮೋಷನ್ಸೇ ಇಲ್ಲ, ದೇಶದ ಬಗ್ಗೆನೂ ಎಮೋಷನ್ಸ್ ಇಲ್ಲ. ಹಾಗಾಗಿಯೇ ಅವರ ಗೆಲುವನ್ನು ಹೆಂಗೆ ಸಂಭ್ರಮಿಸ್ತಾರೆ ಹೇಳಿ? ಬೆಳಗಾಂನಲ್ಲಿ ಅವ್ರ ಗೆಲುವನ್ನು ಬೀದಿಯಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂಥೇಳಿ ಕೂಗೋದ್ರ ಮೂಲಕ ಸಂಭ್ರಮಿಸಿದರು. ವಿಧಾನಸಭೆಯಲ್ಲಿ ನಾಸೀರ್ ಹುಸೇನ್ ಗೆದ್ದಾಗ, ರಾಜ್ಯಸಭಾ ಸದಸ್ಯನಾಗಿ ಗೆದ್ದಾಗ ವಿಧಾನಸೌಧದ ಒಳಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದರು. ಎಮೋಷನ್ಸ್ ಇದ್ದಿದ್ರೆ ದೇಶದ ಬಗ್ಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದವನು ನಾಲಿಗೆ ಕಿತ್ತು ಹೊರಗೆ ಹಾಕ್ತಿದ್ರು. ಅವ್ರಿಗೆ ಎಮೋಷನ್ಸೇ ಇಲ್ಲ. ನಮಗೆ ಎಮೋಷನ್ಸ್ ಇದೆ ದೇಶದ ಬಗ್ಗೆ. ದೇಶಭಕ್ತಿ ಅನ್ನೋದು ಒಂದು ಎಮೋಷನ್ನು. ಅದು ಇಲ್ಲದೇ ಇದ್ದರೆ ಏನು ಹೇಳಿ ದೇಶಭಕ್ತಿ? ನಾವೇನು ಬರೀ ಇಲ್ಲಿ ಸಂತೆಗೆ ಬಂದಿದ್ದೀವಿ. ಹಾಗಾಗಿ ನಮಗೆ ಆ ದೇಶಭಕ್ತಿ ಎಮೋಷನ್ಸ್ ಇದೆ. ಅಯೋಧ್ಯೆಯ ಬಗ್ಗೆ ನಮ್ಮ ಕಮಿಟ್ಮೆಂಟು ಮತ್ತು ಎಮೋಷನ್ಸೇ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣಕ್ಕೆ ಸಾಧ್ಯ ಆಯಿತು. ಅವರಿಗೆ ಕಮಿಟ್ಮೆಂಟು ಇಲ್ಲ, ಎಮೋಷನ್ಸು ಇಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿಟ್ರೆ ರಕ್ತಪಾತ ಆಗುತ್ತೆ ಅಂತ ಹೇಳಿದರು ಕಾಂಗ್ರೆಸ್ನವರು. ಇವತ್ತು ಭಾರತ್ ಮಾತಾ ಕಿ ಜೈ ವಂದೇ ಮಾತರಂ ಘೋಷಣೆ ಕೂಗ್ತಾ ಇದೆ, ಅಲ್ಲಿ ಕೇಳ್ತಾ ಇದೆ. ಸನ್ಮಾನ್ಯ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ಪ್ರಿಯಾಂಕಾ ಗಾಂಧಿಯವರು ಅಲ್ಲಿಗೆ ಹಾಲಿಡೇ ಟ್ರಿಪ್ ಹೋಗೋಕ್ಕೆ ಅವಕಾಶ ಆಯಿತು ಭಾಳ ವರ್ಷಗಳ ನಂತರ, ವಿತೌಟ್ ಸೆಕ್ಯೂರಿಟಿ.
Why? Because of B J P, because of Modi. ಹಾಗಾಗಿ ನಮಗೆ ಎಮೋಷನ್ಸ್ ಇದೆ, ಎಮೋಷನ್ಸ್ ಇಟ್ಕೊಂಡೇ ರಾಜಕಾರಣ ಮಾಡ್ತಿದ್ವಿ. ಬಡವರ ಬಗ್ಗೆ ಕಾಳಜಿ ನಮಗಿರೋ ಎಮೋಷನ್ಸು, ಬಡವರಿಗೆ ಸಹಾಯ ಮಾಡಬೇಕು ಅನ್ನೋದು ನಮಗಿರೋ ಎಮೋಷನ್ಸು, ಸಂವಿಧಾನಕ್ಕೆ ಬದ್ಧತೆ ನಮಗಿರುವಂಥ ಎಮೋಷನ್ಸು, ದೇಶದ ಬಗ್ಗೆ ಇರುವಂಥ ಬದ್ಧತೆ, ವಿಶ್ವಗುರು ಭಾರತ ಆಗಬೇಕು ಅನ್ನೋದು ನಮಗಿರುವಂಥ ಎಮೋಷನ್ಸು. ಕಾಂಗ್ರೆಸ್ ಎಲ್ಲ ಎಮೋಷನ್ಸ್ನ ಕಳ್ಕೊಂಡಿದೆ. ಬರೀ ಕರಪ್ಷನ್, ಬಿಸ್ನೆಸ್, ರೋಲ್ ಕಾಲ್ ಇದಕ್ಕೆ ಮಾತ್ರ ಸೀಮಿತವಾಗಿದೆ. ಹಾಗಾಗಿ ಅವ್ರಿಗೆ ಎಮೋಷನ್ಸ್ ಇಲ್ಲ. ಅವ್ರು ಹೇಳಿದ್ದು ಸರಿ, ಅವ್ರಿಗೆ ಎಮೋಷನ್ಸ್ ಇಲ್ಲ, ನಮಗೆ ಎಮೋಷನ್ಸ್ ಇದೆ. ಎಮೋಷನ್ಸ್ ಇದ್ದರೆ ಯೋಚನೆ ಮಾಡ್ತಾರೆ, ಒಂದು ಪಕ್ಷದಿಂದ ಇನ್ನೊಂದು ಪಕ್ಷ ಬಿಡಬೇಕಾದ್ರೆ ಪಕ್ಷ ನನ್ನ ತಾಯಿ ಇದ್ದಂಗೆ ಅಂತ ಯೋಚನೆ ಮಾಡ್ತಾರೆ. ಎಮೋಷನ್ಸ್ ಇಲ್ಲದೇ ಇದ್ದಾರೆ ಏನು ಹೇಳಿ, ಭಾಳ ಸುಲಭವಾಗಿ ಬೇಲಿ ದಾಟ್ದಂಗೆ ದಾಟ್ಕೊಂಡು ಹೋಗ್ತಾರೆ.
ದೇಶದಲ್ಲಿ ಯಾರು ಕೊಡದಂತಹ ಗ್ಯಾರಂಟಿ ಯೋಜನೆಯನ್ನು ನಾವು ಕೊಟ್ಟಿದ್ದೇವೆ, ಇದು ಈ ಬಾರಿ ಚುನಾವಣೆಯಲ್ಲಿ ಸಹಕಾರಿಯಾಗುತ್ತೆ ಅನ್ನೋಂಥದ್ದು.
ಆ ಅವರ ಯೋಜನೆ, ಅವರ ಗ್ಯಾರಂಟಿ ಯೋಜನೆಗಳು ಬಾಂಬು ಇಡೋನಿಗೆ ಪ್ರೋತ್ಸಾಹ ಕೊಟ್ಟಿದ್ದಾವೆ.
ಒಂದು ಕಿಲೋಮೀಟರ್ ರಸ್ತೆ
ಅವ್ರ ಗ್ಯಾರಂಟಿ ಯೋಜನೆಗಳು ಬಾಂಬ್ ಇಡೋರನ್ನ ಬ್ರದರ್ಸ್ ಅಂತ ಕರೆದಿದ್ದಾವೆ ಅವ್ರ ಗ್ಯಾರಂಟಿ ಯೋಜನೆಗಳು. ಅವರ ಅವರಿಗೆ ಅವರು ಅವರು ಅಖಂಡ ಶ್ರೀನಿವಾಸ ಮೂರ್ತಿ ಮನೆಗೆ ಬೆಂಕಿ ಹಾಕಿದಾಗ ಅವ್ರನ್ನ ಅಮಾಯಕರು ಅಂತ ಸರ್ಟಿಫಿಕೇಟ್ ಕೊಟ್ಟರು.
ಅಭಿವೃದ್ಧಿ
ಯಾರು ಕೊಡ್ತಾರೆ ಅಂದರೆ ಒಬ್ಬ ದಲಿತ ಶಾಸಕನಿಗೆ ಬೆಂಕಿ ಹಾಕಿದವನ್ನ ಕ್ರಿಮಿನಲ್ ಅನ್ಬೇಕಿತ್ತು, ಕಮ್ಯುನಲ್ ಅನ್ಬೇಕಿತ್ತು, ಸಹಿಸೋದಿಲ್ಲ ಅನ್ಬೇಕಿತ್ತು. ಅವ್ರ ಬಾಯಿನಲ್ಲಿ ಬಂತ ಆ ಮಾತು. ನಮ್ಮ ಮೋದಿಯವರ ಗ್ಯಾರಂಟಿ ನೂರ ನಲವತ್ತು ಕೋಟಿ ಜನರ ರಕ್ಷಣೆ ಕೊಡ್ತು. ಯಾರ್ಯಾರು ಕೋವಿಡ್ ವ್ಯಾಕ್ಸಿನ್ ಹಾಕ್ಸ್ಕೊಂಡ್ರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ನವರು, ಯಾವ ಪುಕ್ಷಟ್ಟೆ ಹಾಕ್ಸ್ಕೊಂಡ್ರು, why? Because of Modi. ಅದು ನಮ್ಮ ಗ್ಯಾರಂಟಿ. ಶೌಚಾಲಯ ಇಲ್ಲದೆ ಇದ್ದ ಮನೆಗೆ ಶೌಚಾಲಯ ಕೊಟ್ವಿ, ಅದು ಮೋದಿಯವ್ರ ಗ್ಯಾರಂಟಿ. ಯಾರ ಮನೆಗೆ ಗ್ಯಾಸ್ ಇರಲಿಲ್ಲ ಅವ್ರಿಗೆ ಗ್ಯಾಸ್ ಕನೆಕ್ಷನ್ ಕೊಟ್ವಿ, ಅದು ಮೋದಿಯವ್ರ ಗ್ಯಾರಂಟಿ. ಕಿಸಾನ್ ಸಮ್ಮಾನ್, ವಿಶ್ವಕರ್ಮ ಯೋಜನೆ, ಸ್ವನಿಧಿ ಯೋಜನೆ, ಮುದ್ರಾ ಯೋಜನೆ, ಇದು ಮೋದಿಯವ್ರ ಗ್ಯಾರಂಟಿ. ಬದುಕನ್ನು ಬದಲಾಯಿಸೋ ಇವಾಗ ಗ್ಯಾರಂಟಿಗಳು ಯಾವಾಗಲೂ ಬೇಡ್ಕೊಂಡಿರುವಂಥದ್ದಲ್ಲ. ಅವನ ಸಾಮರ್ಥ್ಯ ಇರಬೇಕು, ಅವನು ನೀಡುವ ತಾಕತ್ತು ಬರಬೇಕು, ಅದು ನಮ್ಮ ಗ್ಯಾರಂಟಿ. ಆ ಗ್ಯಾರಂಟಿ ಮೋದಿಯವ್ರದ್ದು. ಸರ್ಜಿಕಲ್ ಸ್ಟ್ರೈಕ್ ಮೂತ್ರ ಉತ್ತರ ಮೂಲಕ ಉತ್ತರ ಕೊಟ್ವಿ, ಮುಟ್ಟಿದ್ರು ಹುಷಾರ್ ಅನ್ನುವ ಸಂದೇಶ ಕೊಟ್ವಿ, ಅದು ನಮ್ಮ ಗ್ಯಾರಂಟಿ. ಇವ್ರ ಗ್ಯಾರಂಟಿ ಏನು ಹೇಳಿ? ಬಾಂಬ್ ಬಿಟ್ಟವನಿಗೆ ಬಿರಿಯಾನಿ ತಿನ್ಸೋದು ಇವ್ರ ಗ್ಯಾರಂಟಿ. ಅದಕ್ಕಾಗೇ ಈಗ ಗುಜರಾತ್ನಲ್ಲಿದ್ದವರು, ದೆಹಲಿನಲ್ಲಿದ್ದವರೆಲ್ಲ ಯಾಕೆ ಕರ್ನಾಟಕಕ್ಕೆ ಬಂದವ್ರು ಹೇಳಿ? ಅವ್ರಿಗೆ ಗೊತ್ತಿದೆ ಇಲ್ಲಿ ಬಿರಿಯಾನಿ ಕೊಡೋರು ಇದ್ದಾರೆ ನಮಗೆ ಅಂತ, ಆ ಗ್ಯಾರಂಟಿ ಮೇಲೆ ಬಂದಿದ್ದಾರೆ. ನಾವು ಬಿರಿಯಾನಿ ಕೊಡೋಲ್ಲ, ಬಾಲ ಕಟ್ ಮಾಡ್ತೀವಿ, ತಲೆನೂ ಕಟ್ ಮಾಡ್ತೀವಿ, ಅದು ನಮ್ಮ ಗ್ಯಾರಂಟಿ. ಬಾಲ ಬಿಚ್ಚವನಿಗೆ, ಭಯೋತ್ಪಾದನೆ ಮಾಡೋವನಿಗೆ, ಭಾರತದ ವಿರುದ್ಧ ಯಾರು ಭಯೋತ್ಪಾದನೆ ಮಾಡ್ತಾನೆ ಬಾಲನೂ ಕಟ್ಟು ತಲೆನೂ ಕಟ್ಟು, ಇದು ನಮ್ಮ ಗ್ಯಾರಂಟಿ. ಅವ್ರದ್ದೇನು ಗ್ಯಾರಂಟಿ? ಬಿರಿಯಾನಿ ಕೊಡೋದು. ಯಾವ ಗ್ಯಾರಂಟಿ ಬೇಕು ದೇಶಕ್ಕೆ? ದೇಶಕ್ಕೆ ಭಯೋತ್ಪಾದಕರನ್ನು ಬೆಳೆಸೋ ಗ್ಯಾರಂಟಿ ಬೇಕಾ? ಬಡವರಿಗೆ ಬಲ ಕೊಡೋದು ಬಿ ಜೆ ಪಿ ಸರ್ಕಾರ. ಆ ಕೆಲಸ ನಾವು ಮಾಡಿದ್ದೇವೆ.
ಈಗ ಕಾಂಗ್ರೆಸ್ ಅವರು ಹೇಳ್ತಿದ್ದಾರೆ, ಸಂಸದರಾಗಿ ಏನು ಅಭಿವೃದ್ಧಿ ಕೆಲಸ ಮಾಡಿಲ್ಲ, ಹೀಗಾಗಿ ಮೋದಿ ಹೆಸರು ಹೇಳ್ಕೊಂಡು ಇವರು ಚ ಮತದಾರರ ಹತ್ರ ಹೋಗ್ತಿದ್ದಾರೆ, ಏನಕ್ಕೆ ಹೋಗ್ಬೇಕು ಅಂತ.
ಮೋದಿ ಸರ್ಕಾರದ ಸಾಧನೆಗಳು ನಮ್ಮ ಸರ್ಕಾರ ಸಾಧನೆಗಳಲ್ವಾ? ನಮ್ಮ ಸರ್ಕಾರ ಸಾಧನೆಗಳು ಹೌದಾ ಅಲ್ವೋ? ಮೋದಿ ಸರ್ಕಾರ ಸಾಧನೆಗಳು. Modi is our leader, ನಮ್ಮ ಪಾರ್ಟಿಯ ನೇತಾರ. ಅವ್ರ ಸರ್ಕಾರ ಸಾಧನೆಗಳು ನಮ್ಮದೇ ಸಾಧನೆಗಳು. ಎಂಬತ್ತು ಪ್ರತಿಶತ ಜನರಿಗೆ ಒಂದಲ್ಲ ಒಂದು ರೀತಿ ವೈಯಕ್ತಿಕ ಲಾಭ ತಲುಪಿದೆ.
Because of Modi government. ಅದು ನಮ್ಮ ಸಾಧನೆಗಳು. ಅವರೇನು ಹೇಳ್ಕೊಂಡಿರ್ತಾರೆ, ಅವ್ರು ಹೇಳೋಕ್ಕೇನಿದೆ?
ಆದರೆ ಈ ಹಿಂದೆ ಇದ್ದಂಥ ಎಂ ಪಿ ಅವ್ರ ಬಗ್ಗೆ ಸ್ವಲ್ಪ ಅಸಮಾಧಾನ ಇತ್ತಲ್ಲ ಅನ್ನೋಂಥದ್ದು sir.
ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಬಯಸೋದಿಲ್ಲ. ನಮ್ಮ ಜನಾರ್ದನ್, ನಮ್ಮ ಶ್ರೀನಿವಾಸ್ ಪೂಜಾರಿಯವರು ಅವ್ರು ಜನಸಾಮಾನ್ಯರ ಪೂಜಾರಿ.
Yes sir, yes sir, thank you.
ಹ್ಞೂ.
Thank you sir.
Yes sir.